ನಗುತ್ತ ಕೂತಿರು ಜಯಮ್ಮ ದೇವಮ್ಮಾರೋ ಸ್ವಾಮಿ.
ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ನಾವು ಕೃಷಿ ಮಾಡೋದಕ್ಕೆ ವರ್ಷ ಪೂರ್ತಿ ಯಾರು ಸಹಾಯ ಮಾಡಿದರು, ಅದು ನಮಗೆ ನೇಗಿಲನ್ನು ಮಾಡ್ಕೊಡೋದಕ್ಕೆ ವಿಶ್ವಕರ್ಮರಿರ್ಬೋದು ಅಥವಾ ನಮ್ಮ ಗದ್ದೆ ಕೆಲಸ ಮಾಡಿದಂಥವ್ರು ಕರೆದು ನಮ್ಮ ಬೆಳೆ ಬೆಳೆದ ನಂತರ ನಮ್ಮ ಕಣದಲ್ಲಿ ಅವ್ರಿಗೂ ಕೂಡ ಧಾನ್ಯವನ್ನು ಕೊಟ್ಟು ಇನ್ನು ಉಳಿದಂಥದ್ದನ್ನು ನಮ್ಮ ಮನೆಗೆ ತಗೊಂಡು ಹೋಗುವಂಥ ಸತ್ಸಂಪ್ರದಾಯ ಸಂಸ್ಕೃತಿ ನಮ್ಮ ದೇಶದಲ್ಲಿದೆ.
ಮೈಸೂರಿನ ವಿಜಯನಗರದಲ್ಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ಸಂಕ್ರಾಂತಿ ಸಂಭ್ರಮ ಹತ್ತನೇ ವರ್ಷದ ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿ ಪ್ರದಾನ ಹಾಗೂ ಸವಿಗಾನ ಸಂಚಿಕೆ ಏಳು ಭೂಮಿಗಿರಿ ನಾರಾಯಣಪ್ಪ ಪ್ರತಿಷ್ಠಾನ, ಅಲಯನ್ಸ್ ಕ್ಲಬ್ ಆಫ್ ಮೈಸೂರು ನಾಲ್ವಡಿ, ಗಾನನಂದನ ಇವರ ಸಂಯುಕ್ತ ಆಶ್ರಯದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮುಖನೇ ಕಾಣಲ್ಲ ಅದಕ್ಕೆ. ಹಲೋ, ಇಲ್ಲಿ ನೋಡಿ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ, ಖ್ಯಾತ ಇತಿಹಾಸ ತಜ್ಞರು, ಎಂ ಯೋಗೇಂದ್ರ, ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅಪೇಕ್ಷಾ ಮಂಜುನಾಥ್, ಜೂನಿಯರ್ ವಿಷ್ಣುವರ್ಧನ್, ರಿಷಾ ಗೌಡ,
ಶ್ರೀ ವೆಂಕಟೇಶ್ ಅವರು ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು. ಡಾಕ್ಟರ್ ಅರುಣ್ ಕುಮಾರ್ ಅವರು ಸಿಡಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮೈಸೂರು.
ಹಲೋ.
ಚಲನಚಿತ್ರ ನಾಯಕ ನಟಿ. ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡವರು.
ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿಥಿ ಗಣ್ಯರೇ ಮತ್ತು.
ಮಾಡ್ಕೊಳ್ತಾರೆ. ಅದು ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಆಗಿದೆ. ನಮ್ಗೆ ಅವತ್ತಿನ ಹಬ್ಬ. ನಾನು ಹಿರಿಯರ ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತನ್ನ ವಿರಾಮ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದ. ಶ್ರೀಯುತ ಶ್ರೀ ವೆಂಕಟೇಶ್ ಅವರು ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು ಒಂದೆರಡು ಮಾತುಗಳನ್ನ ನಮ್ಮ ಮುಂದೆ ಹಂಚಿಕೋಬೇಕಾಗಿ ವಿನಂತಿಸ್ತೇನೆ.
ಇವತ್ತು ಏನು ಮಕರ ಸಂಕ್ರಾಂತಿ, ಎಲ್ಲರೂ ನೋವುಗಳನ್ನು ಮರೆತು ಸಂತೋಷವನ್ನು ಹಂಚಿಕೊಂಡು, ಯಾವುದೇ ನಮ್ಮಲ್ಲಿ ಕೆಡುಕುಗಳಿದ್ದರೆ ಅದನ್ನು ತೊಳೆದಾಕಿ ಸಂತೋಷವಾಗಿ ಬಾಳ್ವೆಯನ್ನು ನಡೆಸುವಂಥ ದಿನ. ಸೊ ಇವತ್ತು ಈ ದಿನದಲ್ಲಿ ನಮ್ಮ ಭೂಮಿಗಿರಿ ನಾರಾಯಣ ಪ್ರತಿಷ್ಠಾನದ ಗಾನನಂದನ ಮತ್ತು ಅಲಯನ್ಸ್ ನಾಲ್ವಡಿ ಕೃಷ್ಣ ಒಡೆಯರ ಎಷ್ಟೋ ಕೆಲಸಗಳನ್ನ ನಮ್ಮ ಪ್ರಸನ್ನ ಕುಮಾರ್ ಅವರು ಇವತ್ತು ಮಾಡ್ತಾ ಇದ್ದಾರೆ. ನಾವು ನಮ್ಮ ಮೈಸೂರಿಗರವ್ರನ್ನ ಎಷ್ಟು ಅಭಿನಂದಿಸಿದ್ರು ಕಮ್ಮಿನೇ. ಕಾರಣ ಏನಂದ್ರೆ, ನೋಡಿ, ವರ್ಷ ಪ್ರಾರಂಭ ಆಗಿದೆ. ಜನ ಸಾಧಕರನ್ನ ಗುರುತಿಸಿ ಒಂದು ಪತ್ರಿಕೆಗಳಲ್ಲಿ ಮನೆ ಮನೆಗೆ ತಲುಪಿಸುವ ಒಂದು ಕಾರ್ಯಗಳನ್ನ ಮಾಡ್ತಾ ಇರತಕ್ಕಂಥ ಪ್ರಸನ್ನ ಕುಮಾರ್ ಅವರಿಗೆ ನಾವು ಖಂಡಿತವಾಗಿ ಎಷ್ಟು ಅಭಿನಂದಿಸಿದ್ರು ಕಮ್ಮಿ ಅಂತ ನನ್ನ ಅಭಿಪ್ರಾಯ. ಏನಕ್ಕೆ ಅಂದ್ರೆ ನಾವೆಲ್ಲ ಪೇಪರ್ ಹಾಕೊಂಡು ಬಂದಿರೋರು, ಆಮೇಲೆ ಆ ಪತ್ರಿಕೆ ಬಗ್ಗೆ ಚೆನ್ನಾಗಿ ನಮ್ಗೆ.
ಇದು
ಈ ಕಡೆ hello madam, madam, madam ready.
ಬಹಳಷ್ಟು ಪರಿಚಯವನ್ನು ಮಾಡಿಕೊಟ್ಟಂಥವರು ಮಾನ್ಯ ಶ್ರೀ ಗಂಗಾಧರಪ್ಪನವರು, ನಾಗರಾಜ್ ಬೇರೆಯವರು. ಎಲ್ಲೇ ಎಲೆ ಮರಕಾಯಿ ಅಂತಿದ್ದಂಥ ನನ್ನನ್ನು ಒಳ್ಳೊಳ್ಳೆ ಫ್ಯಾಕ್ಟ್ರಿನಲ್ಲಿ ಕೆಲಸ ಕೊಟ್ಟರು. ಅವರು ಹೆಬ್ಬೆಟ್ಟು ಕಸ ಗುಡ್ಸೋ ಕೆಲಸ ಕೊಟ್ಟರು. ನನ್ನ ಹೇಮಿದ್ದಿದ್ದು ನನ್ನ ಕೆಲಸಕ್ಕೆ ಸೇರಬೇಕು, ನನ್ನ ತಾಯಿ. ಅದು ನನ್ನಿಂದ ಬಂದಿದ್ದ ದುಡ್ಡಲ್ಲ, ವಿಷ್ಣುವರ್ಧನ್ ನನಗೆ ಕೊಟ್ಟರೆ ಭಿಕ್ಷೆ. ಯಾಕಂದರೆ ಅವರ ಅಭಿನಯ.
ಈ ಹೊತ್ತಿನ ಈ ಕಾರ್ಯಕ್ರಮ ಬಹಳ ಪ್ರಶಸ್ತವಾದ, ಸಂಕೀರ್ಣವಾದ ಕಾರ್ಯಕ್ರಮ. ಪ್ರಶಸ್ತಿ ಪ್ರದಾನ, ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ಕ್ಯಾಲೆಂಡರ್ ಬಿಡುಗಡೆ, ಮುಂದೆ ಕೊನೆಯಲ್ಲಿ ಗಾನ ಕಾರ್ಯಕ್ರಮವೂ ಇದೆ. ಇಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರಲ್ಲಿ ನಮ್ಮ ಶ್ರೀಮಾನ್ ಬೆಟ್ಟೇಗೌಡರು ಪರಿಣತರು. ಶ್ರೀಮಾನ್ ಬೆಟ್ಟೇಗೌಡರಿಗೆ, ನಿಮ್ಮೆಲ್ಲರಿಗೆ ನನ್ನ ಹಾರ್ದಿಕವಾದ ಧನ್ಯವಾದಗಳು. ಸಂಕ್ರಾಂತಿಯ ಶುಭಾಶಯಗಳು. ಈ ಸಂಕ್ರಾಂತಿ ನಮ್ಮ ನೀರಸವಾದ ಬದುಕಿನಲ್ಲಿ ಸಂಕ್ರಾಂತಿಯನ್ನು ಉಂಟು ಮಾಡಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಕ್ರಾಂತಿಯಂತೆ ಶಾಂತಿಯೂ ಕೂಡ ಮೂಡಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ಕುವೆಂಪು ಹೇಳಿದ್ದಾರೆ. ಈ ಎಲ್ಲ ಉದ್ದೇಶಗಳು ಈಡೇರಲಿ ಎಂಬುದಾಗಿ ಹೇಳಿ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ.
ದಿನ ಭೂಮಿಗಿರಿ ನಾರಾಯಣಪ್ಪ ಪ್ರತಿಷ್ಠಾನ ಸಂಭ್ರಮ ಹತ್ತನೇ ವರ್ಷದ ಭೂಮಿಗಿರಿ ನಾರಾಯಣಪ್ಪ ಹಾಗೂ ಸವಿಗಾನ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಬೆಟ್ಟೇಗೌಡ ಅವರು ಕಳೆದ ಹತ್ತು ವರ್ಷಗಳಿಂದ ತಮ್ಮ ತಂದೆಯವರ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ಕೊಂಡು ಬಂದಿದ್ದಾರೆ. ನಾನು ಕೂಡ ಹಲವಾರು ಬಾರಿ ಭಾಗವಹಿಸಿದ್ದೇನೆ, ನನಗೂ ಕೂಡ ಈ ಅವಾರ್ಡನ್ನು ಕೊಟ್ಟಿದ್ದಾರೆ. ಈ ಬಾರಿ ತುಂಬ ಅದ್ಭುತವಾದ ನಾಲ್ಕು ಮಂದಿಗೆ ಅದು ಡಾಕ್ಟರ್ ಆಗಲೇ ಹೇಳಿದ ಹಾಗೆ ಪ್ರಖ್ಯಾತ ಇತಿಹಾಸ ತಜ್ಞರಾದಂಥ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡ ಅವರು. ತಲಕಾಡು ಚಿಕ್ಕರಂಗೇಗೌಡ ಅವರನ್ನ ಮಾತನ್ನ ಕೇಳ್ತಾ ಕುಳಿತರೆ ಸಮಯ ಹೋಗೋದೇ ಗೊತ್ತಾಗೋದಿಲ್ಲ. ಮತ್ತು ಎರಡು ಎರಡನೇವರು ಎಂ ಯೋಗೇಂದ್ರ ಅವರು, ಅಂತಾರಾಷ್ಟ್ರೀಯ ಅಥ್ಲೆಟ್ ಅವರು, ಕಸ್ಟಮ್ಸ್ ಕೇಂದ್ರ ಸರ್ಕಾರಿ ಸೇವೆಯಲ್ಲಿದ್ದು ಸೂಪರಿಂಟೆಂಡೆಂಟ್ ಆಗಿ ನಿವೃತ್ತರಾಗಿದ್ದಾರೆ. ಗುರುತಿಸಿ ಇವತ್ತು ನಾರಾಯಣಪ್ಪ ಅವಾರ್ಡನ್ನು ಕೊಟ್ಟಿರುವಂಥ ಬೆಟ್ಟೇಗೌಡರಿಗೆ ಮತ್ತು ಈ ಮೂರು ಸಂಸ್ಥೆಗಳಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಯೋಗೇಂದ್ರ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಪೇಕ್ಷಾ ಮಂಜುನಾಥ್ ಅವರನ್ನ ಮೈಸೂರಿನಲ್ಲಿ ಪರಿಚಯಿಸಿ, ಹಾಗೆ ನಾಗರಾಜ್ ಬೈರಿ ಅವರು ಮತ್ತು ಬೆಟ್ಟೇಗೌಡ ಅವರು, ವೈ ಡಿ ರಾಜಣ್ಣ ಅವರು, ಮಡ್ಡಿಕೆರೆ ಗೋಪಾಲ್ ಅವರು, ಇ ಸಿ ಲಿಂಗರಾಜ್ ಗೌಡರು, ನಮ್ಮ ಡಾಕ್ಟರ್ ಎಚ್ ಬಿ ರಾಜಶೇಖರ್ ಅವರು, ಇವರೆಲ್ಲ ಅಪೇಕ್ಷಾ ಮಂಜುನಾಥ್ ಸುಮಾರು ಕಾರ್ಯಕ್ರಮಗಳಲ್ಲಿ ಗಾಂಧಿ ಭವನದಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಮತ್ತೆ ಲಾಸ್ಟ್ ಟೈಮು ನಾದಬ್ರಹ್ಮದಲ್ಲಿ ಕೂಡ ಅವರ ನೃತ್ಯಕ್ಕೆ ಅಪಾರ ಜನ ಅಲ್ವಾ. ಹಾಗೆ ಮತ್ತೊಬ್ಬರು ರಿಷಾ ಗೌಡ, ಚಲನಚಿತ್ರ ನಾಯಕಿ, ಸ್ವಲ್ಪ ವಿಳಂಬವಾಗಿ ಬಂದರು. ಅವರು ಕೂಡ ಅದ್ಭುತವಾಗಿ ಸಂಕ್ರಾಂತಿ ಬಗ್ಗೆ ಮಾತನಾಡಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳನ್ನು. ಮತ್ತೊಬ್ಬರು ಎಸ್ ವೆಂಕಟೇಶ್, ಅವ್ರು ವೆಂಕಟೇಶ್ ಅಂದ್ರೆ ಗೊತ್ತಾಗಲ್ಲ, ಕೊರಿಯರ್ ವೆಂಕಟೇಶ್ ಅಂತಲೇ ಹೇಳಬೇಕು, ತುಂಬಾ ಪಾಪ್ಯುಲರ್ ಮೈಸೂರಲ್ಲಿ. ಅವರು ಕೂಡ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಮತ್ತೊಬ್ಬರು ಇತ್ತೀಚೆಗೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಿ ಬಿ ಅರುಣ್ ಕುಮಾರ್ ಅವರು, ಅವರು ಹೈಸ್ಕೂಲ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ಸಮಾಜಮುಖಿಯಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇರೋದನ್ನು ನಾನು ಗಮನಿಸಿದ್ದೇನೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಈ ದಿನ ಕಾರ್ಯಕ್ರಮ ಗಾನ ಮಂಗಳೂರಿಗೆ ಹೋಗಿ ಇವರೆಲ್ಲ ಹಾಸ್ಯ ಕಾರ್ಯಕ್ರಮ ಎಲ್ಲ ಕಡೆ ಮಾತನಾಡ್ತಾರೆ, ಏನಿದು ಬರೀ ಮಾತೇ ಆಯಿತು, ಆಟ ಯಾವಾಗ ಅಂದರೆ ಅದು ಯಕ್ಷಗಾನ ಯಾವಾಗ ಅಂತ. ಇಲ್ಲಿ ಹಾಗೆ ಆಗ್ಬಾರ್ದು, ಏನು ಬರೀ ಮಾತೇ ಆಡ್ತಾ ಇದ್ದಾರೆ, ಗಾನ ಯಾವಾಗ ಅಂತ ಕೇಳಬಾರ್ದು. ನಾನು ನಿಲ್ಲಿಸ್ತೇನೆ.
ಬಂಧುಗಳೇ, ಇಂಥ ಒಂದು ಕಾರ್ಯಕ್ರಮದ ಭಾಗವಾಗಿ ನಾನು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದೇನೆ.
ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದ್ದು ಸಂತೋಷ. ಸಂಕ್ರಾಂತಿ ಸಂತೋಷವನ್ನು ಕೊಡ್ತಕ್ಕಂಥ ಒಂದು ಹಬ್ಬ. ಈ ಒಂದು ಹಬ್ಬದಲ್ಲಿ ನಾನು ಒಬ್ಬ ವೈದ್ಯನಾಗಿ ತಮಗೆ ಹೇಳ್ತಕ್ಕಂಥದ್ದು, ನೀವು ಸದಾ ಸಂತೋಷವಾಗಿರಿ ಅಂತ. ಸಂತೋಷವಾಗಿರಬೇಕಾದ್ರೆ, ಸದಾ ಸಂತೋಷವಾಗಿರಬೇಕಾದ್ರೆ ಮನುಷ್ಯನಿಗೆ ಮುಖ್ಯವಾಗಿ ದೈಹಿಕ ಆರೋಗ್ಯ, that is ಶಾರೀರಿಕವಾಗಿ ಇರ್ತಕ್ಕಂಥ ಆರೋಗ್ಯ, that is physical health ನಾನು ಹೇಳ್ತಾ ಇರ್ತೇನೆ. ಎರಡನೇದಾಗಿ ಮೆಂಟಲ್ ಹೆಲ್ತ್ ತುಂಬ ಮುಖ್ಯ. ಈ ದಿನ ಒತ್ತಡದ ಪ್ರಪಂಚದಲ್ಲಿ ಈ ಒಂದು ಸಂದರ್ಭದಲ್ಲಿ ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ತುಂಬ ಒಂದು ದೊಡ್ಡ ಸಂಗತಿ. ಹಾಗಾಗಿ ನೀವು ಅದಕ್ಕೂ ಕೂಡ ಗಮನ ಕೊಡಬೇಕು. ನಂತರ ಬರ್ತಕ್ಕಂಥದ್ದು ಮಾರಲ್ ಹೆಲ್ತ್, ನಮ್ಮ ನೈತಿಕ ಆರೋಗ್ಯ, ಅದನ್ನು ಕೂಡ ನಾವು ಕಾಪಾಡ್ಕೋಬೇಕು. ಮತ್ತು ಸ್ಪಿರಿಚುವಲ್ ಹೆಲ್ತ್, ಆಧ್ಯಾತ್ಮಿಕ ಆರೋಗ್ಯ, ಇವೆಲ್ಲವನ್ನು ಪೂರ್ಣವಾಗಿ ಪರಿಪೂರ್ಣವಾಗಿ ನಾವು ಮಾಡ್ಕೊಂಡು ಬಂದರೆ ಎಲ್ಲೋ ಒಂದು ಕಡೆ ಈ ಬದುಕಿನಲ್ಲಿ, ಜೀವನದಲ್ಲಿ ಸಾರ್ಥಕ್ಯವನ್ನು ಪಡಿತಕ್ಕಂಥ ಒಂದು ಕೌಶಲ್ಯ ನಮ್ಮದಾಗ್ತದೆ, ನಮಗೆ ಲಭಿಸ್ತದೆ. ಆ ಒಂದು ಲಭಿಸೋದಕ್ಕೋಸ್ಕರವೇ ನಾವು ಈ ಒಂದು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ.
ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಡಾಕ್ಟರ್ ಲಯನ್ ನಾಗರಾಜ್ ವಿ ಬೈರಿ ಅವರು, ಒಂದು ರೀತಿ ಭೈರವ. ತಾವು ಆರಂಭ ಮಾಡಿದ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಮೈಸೂರು ಘಟಕ ಆರಂಭವಾದ ಸಂದರ್ಭದಿಂದಲೇ ಸುಮಾರು ಹತ್ತು ಕಾರ್ಯಕ್ರಮಗಳನ್ನು ಒಂದೇ ವರ್ಷದಲ್ಲಿ ಆಯೋಜನೆ ಮಾಡಿ ಸುಮಾರು ಮುನ್ನೂರೈವತ್ತು ಗಾನ ಕೋಕಿಲೆಗಳನ್ನು ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡುವಂಥ ಕೆಲಸವನ್ನು ಮಾಡಿ ಅವರನ್ನು ವಿಶ್ವಕ್ಕೆ ಪರಿಚಯವನ್ನು ಮಾಡುವಂಥ ಕೆಲಸವನ್ನು ಬೈರಿಯವರು ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆ ಇತ್ತೀಚೆಗೆ ಒಂದು ಮಾತು ಹೇಳಿದೆ, ವಿಶ್ವದ ವಿಜ್ಞಾನಕ್ಕಿಂತ ಭಾರತದ ಸಂಗೀತ ಮತ್ತು ಆಧ್ಯಾತ್ಮ ಮುಂದೆ ಇದೆ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮೊದಲನೇದಾಗಿ ಸ್ವಲ್ಪ ಬೆಟ್ಟೇಗೌಡರ ಬಗ್ಗೆ ಹೇಳಬೇಕು. ಇವತ್ತಿನ ಅವರ ತಂದೆ ಹೆಸರಿನ ಹತ್ತನೇ ವರ್ಷದ ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿ ಸಮಾರಂಭದ ರೂವಾರಿ ಬೆಟ್ಟೇಗೌಡರು. ತಿಂಗಳಿಗೆ ಹತ್ತು ಕಾರ್ಯಕ್ರಮ ಐಕೊಂಡು ಆಸಕ್ತಿಯಿಂದ ಮಾಡ್ತಾರೆ. ನಾವು ಕೆಲಸನೇ ಮಾಡ್ತಿದ್ದೇನೇನೋ ಅಂತೇಳಿ ಅವ್ರ ಸಮಾರಂಭಗಳನ್ನ ಮಾಡ್ತಾ ಇರೋದು. ನಿಜವಾಗ್ಲೂ ಅವ್ರಿಗೆ ಅದೆಲ್ಲಿಂದ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಇನ್ನೊಂದಷ್ಟು ಶಕ್ತಿ ಕೊಟ್ಟು ಇನ್ನೊಂದಷ್ಟು ಪ್ರಶಸ್ತಿ ಪುರಸ್ಕೃತನ ಆಯ್ಕೆ ಮಾಡಿ ಅವ್ರಿಗೆ ಉತ್ಸಾಹ ತುಂಬ ಕೆಲಸ ಮಾಡ್ತಾ ಹೋಗ್ಲಿ ನಿರಂತರವಾಗಿ ಅಂತ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬ. ಬಹುಶಃ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಆಚರಿಸೋಂಥ ಒಂದೇ ಒಂದು ಹಬ್ಬ ಅಂತಂತಂದ್ರೆ ಸಂಕ್ರಾಂತಿ ಹಬ್ಬ. ಹಿರಿಯರು ಕೂಡ ಅವರು ಬೆಳೆ ಎಲ್ಲ ಕೈಗೆ ಬೆಳೆದು ಕಣ ಕಟ್ಟಿ ರಾಶಿ ಪೂಜೆ ಮಾಡಿ ನಾಳೆ ಎಲ್ಲನೂ ಕೂಡ ಮಾರ್ಕೆಟಿಗೆ ತಗೊಂಡೋಗಿ ದುಡ್ಡು ತರಂತ ಒಂದು ಸಂತೋಷದಲ್ಲಿರ್ತಾರೆ. ಮಕ್ಕಳು ಕೂಡ ಗಾಳಿಪಟ ಹಾರಿಸ್ಕೊಂಡು ಈ ಹಸುಗಳನ್ನ ಇದು ಮಾಡೋಂಥ ಕೆಲಸನ ಮಾಡ್ತಾ ಇರ್ತಾರೆ. ಹಾಗೆ ಮಹಿಳೆಯರು ಕೂಡ ಎಳ್ಳು ಎಳ್ಳು ಕ ಬೆಲ್ಲ ಎಲ್ಲ ಬೀರಂಥ ಕೆಲಸಗಳು ಎಲ್ಲರೂ ಕೂಡ ಎಲ್ರಿಗೂ ಅಂತ ಇರೋಂಥ ಒಂದು ಹಬ್ಬ. ಇಂಥ ಹಬ್ಬದ ದಿನನೇ ನಾನು ಪ್ರತಿ ವರ್ಷ ಮಾಡ್ತೀನಿ, ಪ್ರಶಸ್ತಿ ಪುರಸ್ಕೃತರಿಗೆ ಒಂದು ಸಂತೋಷವನ್ನು ತುಂಬುವಂಥ ಕೆಲಸ ಮಾಡ್ತೀನಿ, ಇದೇ ಹಬ್ಬದಂತೆಯೇ ಮಾಡ್ತೀನಿ ಅಂತ ಒಂದು ಅವರೊಂದು ಕಮಿಟ್ಮೆಂಟ್ ಬದ್ಧತೆ ಇದೆಯಲ್ಲ, ಅದು ಒಂದು ರೀತಿ ವಿಶೇಷ. ಈ ವಿಶೇಷ ಸಮಾರಂಭದಲ್ಲಿ ಬಹಳಷ್ಟು ಜನ ತಮ್ಮೆದುರಿಗೆ ಈಗಾಗಲೇ ಮಾತಾಡಿರೋದು ತಮ್ಮ ಪರಿವಿಗೆ ಬಂದಿದೆ. ನಮ್ಮ ಪಿತೃ ಸಮಾನರಾದಂಥ ಸಿ ಪಿ ಕೆ ಅವರು ಬಹಳ ಸಂಕ್ಷಿಪ್ತವಾಗಿ ಮಾತಾಡಿ ಪ್ರಶಸ್ತಿ ಒಂದು ಪ್ರಶಸ್ತವಾದ ಸಮಾರಂಭ ಇದು. ಸಂಕ್ರಾಂತಿ ಅಂದ್ರೆ ಸಂಕ್ರಾಂತಿ, ಶಾಂತಿ ಕೂಡ ಕ್ರಾಂತಿ ಅಂತ ಹೇಳಿದ್ರು. ನಿಜ ಒಂದೇ ಮಾತಲ್ಲಿ ಎಲ್ಲನೂ ಕೂಡ ಹೇಳಿದ್ರು ಅವರು. ಹಾಗೆ ಅಂಶ.
ವಾಣಿಜ್ಯ ಮಂಡಳಿಯ ನಿರ್ಮಾಪಕ ವಲಯದ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ಮಾಪಕ ವಲಯದ ಕೌನ್ಸಿಲ್ ಕೌನ್ಸಿಲ್ ಸದಸ್ಯರಾದಂತಹ ಶ್ರೀಯುತ ಜಿ ಪಿ ಸಿದ್ದೇಗೌಡರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭೂಮಿಗಿರಿ ನಾರಾಯಣಪ್ಪ ಪ್ರಶಸ್ತಿ ಸಿಂಡಿಕೇಟ್ ಸದಸ್ಯರು, ಮೈಸೂರು ವಿಶ್ವವಿದ್ಯಾನಿಲಯ.